ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡಿ.
ನಮಸ್ಕಾರ ಗೆಳೆಯರೆ, ಡಿವೈನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಗೆಳೆಯರೆ, ಇನ್ನೇನು ಮೇ ಕೂಡ ಮುಗಿದು ಜೂನ್ ತಿಂಗಳು ನಮಗೆ ಹತ್ತಿರ ಬರ್ತಾ ಇದೆ ಅಂತ ಅದು ನಿಮಗೆ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಇನ್ನೇನು ಕೆಲವೇ ದಿನಗಳಲ್ಲಿ ಜೂನ್ ತಿಂಗಳು ಕೂಡ ಬರುತ್ತೆ. ತಿಂಗಳುಗಳು ಹೇಗೆ ಹೋಗ್ತದೆ ಅನ್ನೋದೇ ಗೊತ್ತಾಗ್ತಿರೋದಿಲ್ಲ, ನಿಮಗೂ ಕೂಡ ಅದು ಅನುಭವ ಆಗ್ತಿರ್ಬೋದು. ಇನ್ನು ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಏನು ತಿಳಿಸೋಕ್ಕೆ ಬಂದಿದ್ದೀನಿ ಅಂದರೆ, ಈ ಒಂದು ಮೂರು ಶಂಖಗಳು ಅಂದರೆ ಮೂ ಶಂಖಗಳ ಮೇಲೆ ಮೂರು ನಂಬರ್ಗಳನ್ನ ನೀವು ನೋಡ್ತಿರ್ಬೋದು. ಈ ಒಂದು ಮೂರು ಶಂಖಗಳಲ್ಲಿ ಒಂದು ನಂಬರ್ನ ಶಂಖವನ್ನು ನೀವು ಆಯ್ಕೆಯನ್ನು ಮಾಡಬೇಕಾಗತ್ತೆ, ಒಂದು, ಎರಡು ಅಥವಾ ಮೂರು. ಇದರ ಮುಖಾಂತರ ನಿಮ್ಮ ಜೀವನದಲ್ಲಿ ಈ ಒಂದು ಜೂನ್ ತಿಂಗಳು ಯಾವೊಂದು ಮಹತ್ವಪೂರ್ಣವಾದಂತಹ ಘಟನೆಗಳನ್ನು ನಡೆಸಿಕೊಡುತ್ತೆ ಅಥವಾ ಯಾವೆಲ್ಲ ವಿಚಾರದಲ್ಲಿ ನಿಮಗೆ ಒಳ್ಳೆಯದಾಗುತ್ತೆ. ಹಾಗೆ ಈ ಒಂದು ನಂಬರ್ನ ಮುಖಾಂತರ ಈ ಮೂರಲ್ಲಿ ನೀವು ಒಂದು ನಂಬರ್ನ ಆಯ್ಕೆ ಮಾಡಬೇಕಾಗತ್ತೆ. ಅದರ ಮುಖಾಂತರ ನಿಮ್ಮ ಜೀವನದಲ್ಲಿ ನಡೆಯುವಂತಹ ಘಟನೆಗಳೇನು ಈ ಒಂದು ಜೂನ್ ಜೂನ್ ತಿಂಗಳಲ್ಲಿ ಒಳ್ಳೆಯದಾಗುತ್ತಾ ಕೆಟ್ಟದಾಗುತ್ತಾ ಎಲ್ಲವನ್ನು ಕೂಡ ನಾನು ಇವತ್ತಿನ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಆದಷ್ಟು ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡೋದನ್ನ ಮರಿಬೇಡಿ. ಅದಕ್ಕಿಂತ ಮುಂಚೆ ವಿಡಿಯೋಗೆ ಒಂದು ಬಾರಿ ಲೈಕ್ ಮಾಡಿ. ಹಾಗೆ ನೀವು ಕೂಡ ಇದರಲ್ಲಿ ಒಂದು ನಂಬರ್ನ ಯಾವ ರೀತಿ ನೆನೆಸ್ಕೊಬೇಕು ಅನ್ನೋ ಒಂದು ವಿಚಾರಕ್ಕೆ ಬಂದರೆ ಏನು ಮಾಡಬೇಕು ಅಂದರೆ, ಕಣ್ಮುಚ್ಚ ಒಂದು ಸತಿ ನೋಡಿ, ಇದನ್ನು ನೋಡಿಬಿಟ್ಟು ಕಣ್ಮುಚ್ಕೊಂಡು ನಿಮ್ಮ ಒಂದು ಇಷ್ಟ ದೇವರು ಯಾವುದಾದ್ರೂ ಒಂದು ಇಷ್ಟ ದೇವರಾದರೂ ಆಗಿರಲಿ, ಆ ಇಷ್ಟ ದೇವರ ಒಂದು ಮಂತ್ರವನ್ನು ಹೇಳ್ಕೊಂಡು ಅಥವಾ ಇಷ್ಟ ದೇವರ ಒಂದು ಚಿತ್ರವನ್ನು ನೀವು ನೆನೆಸ್ಕೊಂಡು ತಲೆಯಲ್ಲಿ ನೀವು ನಂತರ ಕಣ್ಣು ತೆಗೆದು ನೋಡಿದಾಗ ನಿಮಗೆ ಯಾವೊಂದು ನಂಬರು, ಈ ಮೂರು ನಂಬರಲ್ಲಿ ಯಾವೊಂದು ನಂಬರ್ ನಿಮಗೆ ತುಂಬ ಆಕರ್ಷಿತವಾಗಿ ಕಾಣ್ತಿರುತ್ತೋ ಆ ಒಂದು ನಂಬರ್ನ ನೀವು ಆಯ್ಕೆಯನ್ನು ಮಾಡಬೇಕಾಗತ್ತೆ. ಇದರ ಮುಖಾಂತರ ನಿಮ್ಮ ಜೀವನದಲ್ಲಿ ನಡೆಯುವಂತಹ ಘಟನೆಗಳೇನು ಈ ಒಂದು ಜೂನ್ ತಿಂಗಳಲ್ಲಿ ಇದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ವಿಡಿಯೋಗೆ ಒಂದು ಬಾರಿ ಲೈಕ್ ಮಾಡಿ, ಹಾಗೆ ನಿಮ್ಮ ಒಂದು ಇಷ್ಟ ದೇವರ ಒಂದು ಇಷ್ಟವಾದಂತಹ ಮಂತ್ರವನ್ನು ನಮಗೆ ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಮಾಡಿ ನಮಗೆ ತಿಳಿಸೋದನ್ನು ನೀವು ಮರಿಬೇಡಿ. ಗೆಳೆಯರೆ, ಮೊದಲನೇದಾಗಿ ಇದರಲ್ಲಿ ನೀವು ನಂಬರ್ ಒನ್ನಲ್ಲಿ ಇರುವಂತಹ ಶಂಖವನ್ನು ನೀವು ಆಯ್ಕೆಯನ್ನು ಮಾಡಿದರೆ ವಿಶೇಷವಾಗಿ ನಿಮಗೆ ಈ ಒಂದು ತಿಂಗಳು ತುಂಬ ಮಹತ್ವ ಮಹತ್ವಪೂರ್ಣವಾದಂತಹ ಒಂದು ತಿಂಗಳು ಆಗಿರುತ್ತೆ. ಯಾಕೆ ಅಂದರೆ ನಿಮ್ಮ ಜೀವನದಲ್ಲಿ ಈ ಒಂದು ತಿಂಗಳು ಹೆಚ್ಚಿನ ಆದಾಯವನ್ನು ಅಂತೂ ಕೊಡೋದಿಲ್ಲ. ನೀವು ಯಾವ ರೀತಿ ಇವಾಗ ಅನ್ನ ಮಾಡ್ತಿರ್ತೀರೋ ಅಥವಾ ಯಾವ ರೀತಿ ಇವಾಗ ಈ ನಿಮ್ಮ ಜೀವನ ನಡೀತಿದೆಯೋ ಅದೇ ರೀತಿ ನಿಮ್ಮ ಜೀವನ ಈ ಒಂದು ತಿಂಗಳಲ್ಲೂ ಕೂಡ ನಡೆಯುತ್ತೆ. ಆದರೂ ಕೂಡ ಮಹತ್ವಪೂರ್ಣವಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ ಅಂದರೆ ಅದಕ್ಕೊಂದು ಅರ್ಥ ಇರುತ್ತೆ ಅಂತಲೇ ತಿಳ್ಕೊಬೇಕಾಗತ್ತೆ ನೀವು. ಏನಕ್ಕೆ ಅಂದರೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ವಿಷಯಗಳನ್ನ ಇದು ಕಲಿಸ್ಕೊಡುತ್ತೆ ಈ ಒಂದು ತಿಂಗಳು. ಅಂದರೆ ಕೆಲವೊಂದು ಕೆಟ್ಟ ಘಟನೆಗಳು ಕೂಡ ನಿಮ್ಮ ಜೀವನದಲ್ಲಿ ಈ ಒಂದು ತಿಂಗಳು ನಡೀಬೋದು. ಆದರೆ ಅದರಿಂದ ನೀವು ಕಲಿಯುವಂತಹ ಸಾಧ್ಯತೆಗಳು ತುಂಬ ಹೆಚ್ಚಾಗಿರುತ್ತೆ. ಏನೋ ಒಂದು ಯಾರೋ ನಿಮ್ಮ ಜೀವನದಿಂದ ಬಿಟ್ಟು ಹೋಗೋದಾಗಲಿ ಅಥವಾ ಏನೋ ಒಂದು ಮಾಡೋಕ್ಕೋಗಿ ನೀವು ಅದರಿಂದ ಲಾಸ್ ಮಾಡ್ಕೊಳ್ಳೋದಾಗಲಿ, ಇಂತಹ ಘಟನೆಗಳು ನಿಮ್ಮ ಜೀವನದಲ್ಲಿ ಈ ತಿಂಗಳು ನಡೆಯುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ನೀವು ಕಲಿಯುವಂಥ ಒಂದು ಸಾಧ್ಯತೆಗಳು ತುಂಬ ಇರುತ್ತೆ ಅಂತಲೇ ಹೇಳ್ಬೋದು. ಅದು ನಿಮ್ಮ ಒಂದು ಲೈಫ್ ಲವ್ ಲೈಫಲ್ಲಾದರೂ ಆಗಿರಲಿ ಅಥವಾ ಫೈನಾನ್ಷಿಯಲ್ ವಿಷಯದಲ್ಲಾದರೂ ಆಗಿರಲಿ, ನಿಮಗೆ ಆಗುವಂತಹ ಘಟನೆಗಳಿಂದ ತುಂಬ ಕಲಿತೀರಾ. ಹಾಗೆ ಅದರಿಂದ ನಿಮಗೆ ಮುಂದೆ ಬರುವಂಥ ದಿನಗಳಲ್ಲಿ, ಅಂದರೆ ಮುಂದೆ ಬರುವ ದಿನಗಳಲ್ಲಿ ಅಂದರೆ ಕೆಲವು ದಿನಗಳಲ್ಲಂತೂ ಅಲ್ಲ, ನಿಮಗೆ ಮುಂದೆ ಬರುವಂಥ ಕೆಲವೊಂದು ತಿಂಗಳುಗಳಲ್ಲಿ ನಿಮಗೆ ಈ ಒಂದು ವಿಷಯಗಳು ನಿಮಗೇನು ಕಲಿಸ್ಕೊಡುತ್ತೆ, ಈ ಒಂದು ಎಕ್ಸ್ಪೀರಿಯನ್ಸ್ಗಳು ನಿಮಗೇನು ಕಲಿಸ್ಕೊಡುತ್ತೆ, ಅದರಿಂದ ನಿಮಗೆ ಮುಂದೆ ಬರುವಂಥ ದಿನಗಳಲ್ಲಿ ಸಾಕಷ್ಟು ಒಂದು ಸಹಾಯ ಆಗುತ್ತೆ. ಹಾಗೆ ಅದರಿಂದ ನಿಮಗೆ ಸಾಕಷ್ಟು ಒಂದು ಸಕ್ಸಸ್ ಅನ್ನೋದು ನಿಮಗೆ ಮುಂಬರುವಂಥ ದಿನಗಳಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಏನಾದರೂ ಒಂದು ಕೆಟ್ಟದಾಯಿತು, ಏನೋ ಒಂದು ಆಯಿತು ಈ ಒಂದು ತಿಂಗಳು ಅಂದರೆ ಅದರಿಂದ ನೀವು ಬೇಜಾರು ಮಾಡ್ಕೊಂಬೇಡಿ. ಅದರಿಂದ ಒಂದು ಬುದ್ಧಿನ ಕಲಿ ಕಲಿಬೇಕಾಗತ್ತೆ ನೀವು. ಏನೋ ಒಂದು ಆಯಿತು, ಯಾರೋ ಒಬ್ರು ಬಿಟ್ಟೋದ್ರು ಅಂದರೆ ಯಾಕೆ ಬಿಟ್ಟೋದ್ರು, ನನ್ನಲ್ಲೇನೋ ಕೊರತೆ ಇದೆ, ಅದನ್ನು ನೀವು ತಿಳ್ಕೊಬೇಕಾಗತ್ತೆ. ಹಾಗಾಗಿ ಈ ಒಂದು ತಿಂಗಳಲ್ಲಿ ನಿಮಗೆ ಸ್ವಲ್ಪ ಕಲಿಯುವಂಥ ಒಂದು ವಿಷಯಗಳು ತುಂಬ ಇರುತ್ತೆ ನಿಮ್ಮ ಒಂದು ಎಕ್ಸ್ಪೀರಿಯೆನ್ಸ್ಗಳಿಂದ. ಅದನ್ನು ನೀವು ಕಲ್ತ್ಕೊಳ್ಳಿ. ಹಾಗೆ ಮುಂಬರುವಂಥ ಜೀವನಗಳಲ್ಲಿ ನೀವು ಒಳ್ಳೆಯ ಸಕ್ಸಸ್ ಪಡೆಯಲು ಅದನ್ನು ಇಂಪ್ಲಿಮೆಂಟ್ ಮಾಡ್ಕೊಂಡು ಹೋಗಿ, ನಿಮ್ಗೆ ಅದರಿಂದ ಸಾಕಷ್ಟು ಒಂದು ಒಳ್ಳೆಯದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಮುಂದಿನದಾಗಿ ನೀವು ನಂಬರ್ ಎರಡನ್ನು ಆಯ್ಕೆ ಮಾಡಿದರೆ ಇವರ ಜೀವನದಲ್ಲಿ ಈ ಒಂದು ತಿಂಗಳು ತುಂಬಾ ಒಂದು ಅದ್ಭುತವಾದಂಥ ಒಂದು ತಿಂಗಳು ಅಂತಲೇ ಹೇಳ್ಬೋದು. ತುಂಬ ಚೇಂಜಸ್ಗಳು ನೀವು ಈ ಒಂದು ತಿಂಗಳಲ್ಲಿ ನೀವು ಕಾಣ್ತೀರಾ. ವಿಶೇಷವಾಗಿ ಆರ್ಥಿಕ ಪರಿಸ್ಥಿತಿಯಲ್ಲಿ ನಿಮಗೆ ತುಂಬ ಒಳ್ಳೆಯ ಚೇಂಜಸ್ ಅನ್ನೋದು ಇರುತ್ತೆ, ಇದ್ದೇ ಇರುತ್ತೆ. ನಿಮಗೆ ಒಳ್ಳೆ ತಿಂಗಳು ಅಂದರೆ ಇದ್ದೇ ಇರುತ್ತೆ. ಅದರ ಜೊತೆಗೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಒಂದು ಒಳ್ಳೆಯ ಬದಲಾವಣೆಗಳು ಕೂಡ ಆಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ನೀವು ಎಕ್ಸ್ಪೆಕ್ಟೇ ಮಾಡಿ ಮಾಡಿರಲ್ಲ, ಏನೋ ಒಂದು ಕೆಲಸ ನೋಡ್ತಾ ಇರ್ತೀರ ಅಂತಲೇ ಅಂದ್ಕೊಳ್ಳಿ. ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ ಆ ಒಂದು ಕಂಪ್ನಿಲಿ ನಂಗೆ ಕೆಲಸ ಸಿಗುತ್ತೆ ಅಂತ, ಆ ಒಂದು ಕಂಪ್ನಿಯಿಂದ ನಿಮಗೆ ಆಫರ್ ಲೆಟ್ರ್ ಬರೋವಂಥದ್ದು, ಅಥವಾ ಆ ಒಂದು ಕಂಪ್ನಿಲಿ ನಿಮಗೆ ಏನೋ ಒಂದು ಯಾರಿಂದನೋ ರೆಫರ್ ಆಗೋವಂಥದ್ದು, ಇಂಥದ್ದೆಲ್ಲ ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ. ಅಂಥ ಒಂದು ಘಟನೆಗಳು ನಿಮ್ಮ ಈ ಘಟನೆಗಳು ನಿಮಗೆ ಈ ಒಂದು ತಿಂಗಳಲ್ಲಿ ನಡೆಯುತ್ತೆ ಅಂತ ಹೇಳ್ಬೋದು. ಹಾಗಾಗಿ ತುಂಬಾ ಒಂದು ವಿಶೇಷವಾದಂತಹ ಸಮಯ ನಿಮಗೆ ಜೂನ್ ತಿಂಗಳು ಆಗಿರುತ್ತೆ. ಇದರ ಜೊತೆಗೆ ನೀವು ತುಂಬ ಪ್ರಯತ್ನ ಕೂಡ ಪಡಬೇಕಾಗತ್ತೆ. ನೀವೇನಾದರೂ ಒಂದು ಪಡ್ಕೊಬೇಕು ಅಂದರೆ ನಿಮಗೆ ಈಸಿಯಾಗಂತೂ ಸಿಗೋದಿಲ್ಲ. ನಿಮಗೆ ಗೊತ್ತಿರ್ಬೋದು, ಹಿಂದಿನ ಒಂದು ಪಾಸ್ಟ್ ಎಕ್ಸ್ಪೀರಿಯನ್ಸ್ಗಳಲ್ಲಿ ನಿಮಗೆ ಗೊತ್ತಿರ್ಬೋದು, ನೀವೇನಾದರೂ ಒಂದು ಪಡ್ಕೊಬೇಕು ಅಂದರೆ ತುಂಬ ಕಷ್ಟಪಟ್ಟೆ ಪಡ್ಕೊಬೇಕಾಗತ್ತೆ. ಅದೇ ರೀತಿ ನಿಮಗೆ ಏನೋ ಒಂದು ಇಷ್ಟ ಅಂದರೆ ಅದಕ್ಕೆ ಕಷ್ಟ ಮಾತ್ರ ನೀವು ಪಡ್ತಿದ್ರಿ ಇಲ್ಲಿವರೆಗೂ, ಬಟ್ ಅದಕ್ಕೆ ಪ್ರತಿಫಲ ಅನ್ನೋದು ಸಿಗ್ತಿರೋದಿಲ್ಲ ನಿಮಗೆ. ಎರಡು ನಂಬರ್ ಆಯ್ಕೆ ಮಾಡ್ದಿರೋ ಮಾಡಿರೋಗೆ ಹೇಳ್ತಿದ್ದೀನಿ. ಈ ಒಂದು ಕಾರಣದಿಂದಾಗಿ ನೀವು ಏನು ಮಾಡಬೇಕು ಅಂದರೆ ಸ್ವಲ್ಪ ಪರಿಶ್ರಮ ಇನ್ನೂ ಪಡ್ತಾನೆ ಇರಿ. ನಿಮಗೆ ಈ ತಿಂಗಳು ಆ ಒಂದು ಹಿಂದೆ ಪಟ್ಟಂತಹ ಪರಿಶ್ರಮಕ್ಕೆಲ್ಲ ನಿಮಗೆ ಒಂದು ಏನಂತಾರೆ ಒಂದು ಪ್ರತಿಫಲ ಅನ್ನೋದು ನಿಮಗೆ ಈ ಒಂದು ತಿಂಗಳು ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಇದು ಯಾವುದೇ ಒಂದು ವಿಚಾರದಲ್ಲಾದರೂ ಆಗಿರಲಿ, ಯಾವುದೇ ಒಂದು ಕ್ಷೇತ್ರದಲ್ಲಾದರೂ ಆಗಿರಲಿ, ಏನಕ್ಕೂ ಅಂದರೂ ಒಂದು ಪರಿಶ್ರಮ ಮಾಡ್ತಿದ್ದೀರಾ ಅಂದರೆ ಅದಕ್ಕೆ ಒಂದು ರಿಸಲ್ಟ್ಸ್ ಅನ್ನೋದು ನಿಮಗೆ ಸಣ್ಣ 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 ದಾರಿಯಿಂದ ನಿಮಗೆ ಸಿಗುವಂಥ ಸಾಧ್ಯತೆಗಳು ತುಂಬ ಹೆಚ್ಚಾಗಿರುತ್ತೆ. ಅದರಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಒಂದು ಒಳ್ಳೆಯ ಘಟನೆಗಳು ಕೂಡ ನಡೆಯುತ್ತೆ ಅಂತಲೇ ಹೇಳ್ಬೋದು ಈ ತಿಂಗಳು.
ಇನ್ನು ಹೊಸ ವ್ಯಕ್ತಿಗಳ ಆಗಮನ ಕೂಡ ಆಗುವಂಥ ಸಾಧ್ಯತೆಗಳು ಇರ್ಬೋದು. ಅದು ನಿಮ್ಮ ನಿಮಗೆ ಯಾರಾದರೂ ಒಂದು ಹೊಸ ಫ್ರೆಂಡ್ ಸಿಗುವಂಥ ಸಾಧ್ಯತೆಗಳು ಕೂಡ ಇರ್ಬೋದು. ಅಥವಾ ಎಂದು ಕೆಲವೊಂದು ಕೆಲವೊಂದು ಜನರು ಕೂಡ ನಿಮಗೆ, ಅಂದರೆ ಇವಾಗ ಆಫೀಸ್ಗೆ ಅಂತಲೇ ಅಂದ್ಕೊಳ್ಳಿ, ಒಂದು ಆಫೀಸ್ಗೆ ಜಾಯ್ನ್ ಆದರೆ ಅಂತಲೇ ಅಂದ್ಕೊಳ್ಳಿ, ಸಾಕಷ್ಟು ಒಳ್ಳೆ ಒಳ್ಳೆ ಫ್ರೆಂಡ್ಸ್ಗಳು ನಿಮಗೆ ಆಗ್ತಾರೆ. ಇಂಥ ಸಾಕಷ್ಟು ಘಟನೆಗಳು ನಡಿಬೋದು. ಅಥವಾ ನಿಮಗೆ ಯಾರೊಂದು ನಿಮ್ಮ ಜೀವನ ಸಂಗಾತಿ ಕೂಡ ಸಿಗುವಂಥ ಸಾಧ್ಯತೆಗಳು ಕೂಡ ಈ ಒಂದು ತಿಂಗಳಲ್ಲಿ ನಡೆಯಬೋದು ಅಂತಲೇ ಹೇಳ್ಬೋದು. ಒಂದು ವಿಶೇಷವಾದಂಥ ಒಂದು ವ್ಯಕ್ತಿಯಂತೂ ಈ ಒಂದು ತಿಂಗಳಲ್ಲಿ ನಿಮಗೆ ಸಿಗ್ತಾರೆ. ಅದು ಯಾರು ಬೇಕಾದ್ರೂ ಆಗಿರ್ಬೋದು. ನಿಮ್ಮ ಜೀವನವನ್ನು ಸಾಕಷ್ಟು ಮಟ್ಟಿಗೆ ಬದಲಾವಣೆ ಮಾಡುವಂಥ ಒಂದು ವ್ಯಕ್ತಿಗಳು ನಿಮಗೆ ಈ ಒಂದು ತಿಂಗಳಲ್ಲಿ ನಿಮಗೆ ಸಿಗ್ತಾರೆ ಅಂತಲೇ ಹೇಳ್ಬೋದು. ಅದು ನಿಮಗೆ ಸಾಕಷ್ಟು ಒಂದು ಒಳ್ಳೆಯ ಸಂಕೇತ ಅಂತಲೂ ಕೂಡ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ನಂಬರ್ ಮೂರನ್ನು ಆಯ್ಕೆ ಮಾಡಿದರೆ ಇವ್ರಿಗೆ ಏನಪ್ಪ ಅಂದರೆ ಒಂದು ಮಿಶ್ರ ಫಲ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ, ತುಂಬ ಕೆಟ್ಟದಾಗಿರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಒಂದು ಮಿಶ್ರ ಫಲ ಇರುವಂಥ ಒಂದು ನಂಬರ್ ಇದಾಗಿರುತ್ತೆ ನಿಮಗೆ. ಮಿಶ್ರ ಫಲ ಅಂದರೆ ಏನಂದರೆ ನಿಮಗೆ ಲೈಫ್ ಹೆಂಗಿರುತ್ತೆ ಅಂದರೆ ಅದೇ ಥರ ನಡ್ಕೊಂಡು ಹೋಗ್ತಾ ಇರುತ್ತೆ. ನೀವು ಯಾವ ರೀತಿ ಇಲ್ಲಿವರೆಗೂ ಎಕ್ಸ್ಪೀರಿಯೆನ್ಸ್ ಮಾಡ್ತೀರಾ ನಿಮ್ಮ ಒಂದು ಕೆಲಸದ ವಿಚಾರದಲ್ಲಾದರೂ ಆಗಿರಲಿ, ನಿಮ್ಮ ಪರ್ಸ್ನಲ್ ಲೈಫಲ್ಲಾದರೂ ಆಗಿರಲಿ, ಹೆಂಗೆ ನಡೀತಿತ್ತೋ ಹಂಗೆ ಇರುತ್ತೆ. ಬಟ್ ಕೆಲವೊಂದು ವಿಚಾರದಲ್ಲಿ ನಿಮಗೆ ಒಳ್ಳೆಯದಾಗುವಂಥದ್ದು ಆಗುತ್ತೆ. ಏನೋ ಒಂದು ಯಾವುದೋ ಒಂದು ಒಂದು ಹೈಯರ್ ಪೋಸ್ಟ್ಗೆ, ಸ್ವಲ್ಪ ಹೈಯರ್ ಪೋಸ್ಟ್ಗೆ, ತುಂಬ ಹೈಯರ್ ಪೋಸ್ಟ್ಗಲ್ಲ, ಒಂದು ಸ್ಯಾಲ್ರಿ ಇನ್ಕ್ರಿಮೆಂಟ್ ಆಗೋದಾಗಲಿ, ಅಥವಾ ಒಂದು ಚಿಕ್ಕ ಒಂದು ಹೈಯರ್ ಪೋಸ್ಟ್ ಸಿಗೋದಾಗಲಿ, ಒಂದು ಐದರಿಂದ ಹತ್ತು ಸಾವಿರ ನಿಮಗೆ ಸ್ಯಾಲ್ರಿ ಇನ್ಕ್ರಿಮೆಂಟ್ ಆಗೋದಾಗಿರಲಿ, ಇಂಥದ್ದೆಲ್ಲ ಆಗುತ್ತೆ. ಇದು ನಿಮಗೆ ಚಿಕ್ಕದು ಅಂತ ಅನ್ನಿಸ್ಬೋದು ಅಮೌಂಟು. ನೀವಾಗ ಒಂದು ಐವತ್ತು ಸಾವಿರ ದುಡಿದಿದ್ದೀರ ಅಂದರೆ ಐದು ಸಾವಿರ ಎಕ್ಸ್ಟ್ರಾ ಬಂದರೆ ನಿಮಗೆ ಚಿಕ್ಕದು ಅಂತಲೇ ಅನ್ನಿಸ್ಬೋದು. ಬಟ್ ಇದರಿಂದ ನಿಮಗೆ ಫ್ಯೂಚರಲ್ಲಿ ನಿಮಗೆ ಇನ್ನೂ ತುಂಬ ಒಂದು ಹೆಚ್ಚಿನ ಒಂದು ಲಾಭಗಳು ಸಹ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಈ ಒಂದು ಕಾರಣದಿಂದಾಗಿ ಏನಾದರೂ ಒಂದು ಒಳ್ಳೆಯ ಒಂದು ವಿಚಾರಗಳು ಬಂದಿದೆ ಅಂದರೆ ಅದನ್ನು ತುಂಬ ಖುಷಿಪಟ್ಟು ನೀವು ಅಕ್ ಅಕ್ಸೆಪ್ಟ್ ಮಾಡಬೇಕಾಗತ್ತೆ. ಇದರಿಂದ ಕೂಡ ನಿಮಗೆ ಸಾಕಷ್ಟು ಒಂದು ಒಳ್ಳೆಯದಾಗತ್ತೆ ಅಂತ ಹೇಳ್ಬೋದು. ಇದರ ಜೊತೆಗೆ ಸ್ವಲ್ಪ ಕೆಟ್ಟ ಫಲಗಳು ಕೂಡ ಇರುತ್ತೆ. ಏನಪ್ಪ ಅಂದರೆ ನಿಮಗೆ ಒಂದು ಹೈಕ್ ಸಿಕ್ಕಿದೆ, ನಿಮಗೆ ಹೊಸ ಒಂದು ಪೊಸಿಷನ್ ಸಿಕ್ಕಿದೆ ಅಂದರೆ ನಿಮಗೆ ಅಲ್ಲಿ ರೆಸ್ಪಾನ್ಸಿಬಿಲಿಟೀಸ್ ಕೂಡ ಸ್ವಲ್ಪ ನಿಮಗೆ ಚೇಂಜ್ ಆಗ್ಬೋದು. ಅಥವಾ ನೀವು ಮಾಡುವಂಥ ಕೆಲಸದಲ್ಲಿ ಸ್ವಲ್ಪ ನಿಮಗೆ ಸ್ಟ್ರೆಸ್ಸು ಅಥವಾ ಪ್ರೆಷರ್ ಅನ್ನೋದು ನಿಮಗೆ ಕ್ರಿಯೇಟ್ ಆಗುವಂಥ ಒಂದು ಸಾಧ್ಯತೆಗಳು ಕೂಡ ಇರುತ್ತೆ. ಇದನ್ನು ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅನ್ನೋದು ಕೂಡ ನೀವು ತಿಳ್ಕೊಬೇಕಾಗತ್ತೆ ಈ ಒಂದು ತಿಂಗಳು. ಅದರಲ್ಲಿ ನೀವು ಸ್ವಲ್ಪ ಎಡವುತ್ತೀರಾ ಈ ಒಂದು ತಿಂಗಳು, ಬಟ್ ಆದರೆ ಹೋಗ್ತಾ ಹೋಗ್ತಾ ನಿಮಗೆ ಅದು ಕೂಡ ನಿಮಗೆ ಏನಂತಾರೆ ಅಭ್ಯಾಸ ಆಗ್ತಾ ಹೋಗುತ್ತೆ. ಹಾಗೆ ಅದನ್ನು ಕೂಡ ನೀವು ಕಲ್ತ್ಕೊಳ್ತೀರಾ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ತಿಂಗಳು ನಿಮಗೆ ಮಿಶ್ರ ಫಲ ಅಂತಲೇ ಹೇಳ್ಬೋದು. ಕೆಲವೊಂದು ವಿಷಯದಲ್ಲಿ ನಿಮಗೆ ಒಳ್ಳೆಯದಾದರೆ ಕೆಲವೊಂದು ವಿಷಯದಲ್ಲಿ ಮಾತ್ರ ನಿಮಗೆ ಸ್ವಲ್ಪ ಕೆಟ್ಟ ಫಲ ಅನ್ನೋದು ಇರುತ್ತೆ. ಸೊ ಮೂರು ನಂಬರ್ಗಳ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂಚೆನೇ ಹೇಳ್ದಾಗೆ ನಿಮ್ಮ ಒಂದು ಇಷ್ಟ ದೇವರ ಒಂದು ಯಾವುದಾದ್ರು ಒಂದು ಇಷ್ಟ ದೇವರು ಇದ್ದರೂ ಕೂಡ ನಿಮಗೆ ಆ ಒಂದು ಇಷ್ಟ ದೇವರ ಒಂದು ಇಷ್ಟವಾದಂತಹ ಮಂತ್ರವನ್ನು ನಮಗೆ ಕಮೆಂಟ್ ಸೆಕ್ಷನಲ್ಲಿ ನೀವು ನಮಗೆ ಕಮೆಂಟ್ ಮಾಡಿ ನಮಗೆ ತಿಳಿಸೋದನ್ನು ನೀವು ಮರಿಬೇಡಿ. ಹಾಗೆ ಆದಷ್ಟು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಈ ಒಂದು ವಿಡಿಯೋನ ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.